ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸತತ 4 ಬಾರಿ ಸದಸ್ಯರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿ, 2 ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ರೆಹಮತ್ ಉಲ್ಲಾ ಅಸಾದಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
Fine sir.
ಪ್ರಮುಖವಾಗಿ ಈಗ ಪ್ರಸ್ತುತ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಇದು ನಿಮ್ಮ ಎರಡನೇ ಅವಧಿಯ ಅಧ್ಯಕ್ಷರಾಗಿರುವಂತದ್ದು. ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ಈಗಾಗಲೇ ನಾನು ನೀವೀಗ ಪ್ರಸ್ತಾಪ ಮಾಡಿದೆ, ನಾನು 4 ಬಾರಿ ಪಟ್ಟಣ ಪಂಚಾಯತ್ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡುವಂಥದ್ದು ಅವಕಾಶಗಳು ಪಟ್ಟಣದ ಜನತೆ ನನಗೆ ನೀಡಿದೆ. ಅದರಲ್ಲಿ ವಿಶೇಷವಾಗಿ ಸುಮಾರು 10 ತಿಂಗಳಿಂದ ನಾನು ಈ ಒಂದು ಟರ್ಮಲ್ಲೂ ಸಹ ಅಧ್ಯಕ್ಷನ ಕಾರ್ಯಾಚರಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ನನ್ನ ಪಕ್ಷದ ನಾಯಕರು ನನಗೆ ಇದೊಂದು ಅವಕಾಶ ಕಲ್ಪಿಸಿರುವಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ಪಟ್ಟಣ ವ್ಯಕ್ತಿಗತವಾಗಿ ಏನಿಲ್ಲ, ಇಲ್ಲಿ ಒಂದು ಸಂಸ್ಥೆಯಲ್ಲಿ ಇದನ್ನು ಶಾಶ್ವತ ಇರುವಂಥ ಒಂದು ಸಂಸ್ಥೆಯಲ್ಲಿ ನಾವು ತಾತ್ಕಾಲಿಕವಾಗಿ ಒಂದು ಸೇವೆ ಸಲ್ಲಿಸಲಿಕ್ಕೆ ಸಿಗುವಂಥ ಒಂದು ಅವಕಾಶಗಳು. ಈ ಅವಕಾಶದಲ್ಲಿ ಪಟ್ಟಣ ಪಂಚಾಯತಿ ಸರ್ವಾನುಮತ ತೀರ್ಮಾನದಿಂದ ಕೆಲವು ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀವಿ. ಆದರೆ ಒಂದು ಪಟ್ಟಣ ಪಂಚಾಯತಿಗೆ ಪ್ರಮುಖವಾಗಿ 3 ವಿಚಾರಗಳ ಮೇಲೆ ಪಟ್ಟಣ ಪಂಚಾಯತಿ ಜನಸಾಮಾನ್ಯರನ್ನ ಆಕರ್ಷಣೆ ಮಾಡ್ತದೆ, ಒಂದು ಪ್ರಶಂಸೆಗೊಳಗಾಗ್ತದೆ. ಅದು ಪ್ರಮುಖವಾಗಿ ಏನಂತ ಹೇಳಿದ್ರೆ, ಒಂದು ಶುದ್ಧ ಕುಡಿಯುವ ನೀರು, ಎರಡನೇದಾಗಿ ಸ್ವಚ್ಛತೆ, ಮೂರನೇದಾಗಿ ಬೀದಿ ದೀಪದ ವ್ಯವಸ್ಥೆಗಳು. ಇದ್ರ ಈ 3 ಕಾನ್ಸೆಪ್ಟ್ ಎಲ್ಲಿ ಅಳವಡಿಸ್ಕೊಂಡು ನಾವು ನಡ್ಸ್ಕೊಂಡು ಹೋಗ್ತೀವಿ, ಜನ ಅದನ್ನೇ ಕೇಳೋದು ನಮ್ಮನ್ನು. ಅದ್ರ ಜೊತೆಯಲ್ಲಿ ನಮ್ಮ ಉತ್ತಮವಾದ ರೀತಿಯಲ್ಲಿ ಈ 3 ಭಾಗದಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. 24x7 year ಪಟ್ಟಣ ಪಂಚಾಯತಿ ನೀಡ್ತಾ ಬಂದಿದೆ. ಈ ಒಂದು ತುಂಬ 2018ರಲ್ಲಿ ಪ್ರಾರಂಭ ಅಂತ ಯೋಜನೆಗಳು. ಅದಾದ ನಂತರ ಸ್ವಚ್ಛತೆಗೆ ಸಂಬಂಧಪಟ್ಟಂಥ ಪ್ಲಾಸ್ಟಿಕ್ ಬ್ಯಾನ್ ವಿಚಾರಗಳು ಇರ್ಬೋದು. ಅದ್ರ ಜೊತೆಯಲ್ಲಿ ಮನೆ ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸಿ ತಗೊಳ್ಳುವಂತಹ ಕಲೆಕ್ಟ್ ಮಾಡಲಿಕ್ಕೆ ಮನೆ ಮನೆ ಹೋಗಿ ಉಂಟು ನಮ್ಮ ಪೌರ ಕಾರ್ಮಿಕರು ಕಸ ಕಲೆಕ್ಟ್ ಮಾಡ್ಕೊಂಡು ಡಂಪಿಂಗ್ ಹಾಕುವಂಥ ವ್ಯವಸ್ಥೆ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಇರುವಂಥದ್ದು. ಅದ್ರ ಜೊತೆಯಲ್ಲಿ ಸ್ಟ್ರೀಟ್ ಲೈಟಿಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಸ್ಥೆಗಳು ಸುಸೂತ್ರವಾಗಿ ನಾವು ನಡೆಸ್ತಿರುವಂಥದ್ದು. ಈಗ ಪ್ರೆಸೆಂಟು ನನಗೆ ಅಧ್ಯಕ್ಷ ನಂತರದಲ್ಲಿ ಒಂದು ಬಾರಿ ನನಗೆ ಬಜೆಟ್
ಈಗ ನಾವು ಬಜೆಟ್ ಕುರಿತಾಗಿ ಮಾತಾಡೋದಾದ್ರೆ, ಈಗ ಪ್ರಮುಖವಾಗಿ ಸರ್, ಈಗ ನಿಮ್ಮ ಒಂದೀಗ ಅಧ್ಯಕ್ಷರಾಗಿ 10 ತಿಂಗಳಾಗಿರುವಂತದ್ದು, 10 ತಿಂಗಳಲ್ಲಿ ನೀವು ಬೇರೆ ಬೇರೆ ಕೆಲಸಗಳನ್ನ ಮಾಡಿರ್ತೀರ. ಹಾಗೆ ಈ 10 ತಿಂಗಳ ಅವಧಿಯಲ್ಲಿ ನಿಮ್ಮ ಅವಧಿಯಲ್ಲಿ ರಹಮತುಲ್ಲಾ ಅಸಾದಿ ಅಧ್ಯಕ್ಷರಾಗಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿರುವಂತಹ ಪ್ರಮುಖವಾದ ಅಭಿವೃದ್ಧಿ ಕೆಲಸ ಏನು?
ಈಗ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಸುಮಾರು ಈ ಅವಧಿಯಲ್ಲಿ ಈಗ ನಾವು 3 ವರ್ಷ ನಾವು ಈ ಟರ್ಮಿನ್ ಫಿನಿಶ್ ಆಗಿದ್ದೀವಿ. ಈಗ ನಂಗೆ 10 ತಿಂಗಳ ಅವಕಾಶ ಅದು ನಾನು ರನ್ನಿಂಗ್ ನಡೀತಾ ಇದೆ. 10 ತಿಂಗಳು ಈಗ ನಾನು ಅದು 10 ತಿಂಗಳಲ್ಲಿ ಸುಮಾರು 2 ಕೋಟಿ 69 ಲಕ್ಷ ರೂಪಾಯಿ ಅಮೃತ ಯೋಜನೆ ಟೆಂಡರ್ ನಮ್ಮ ಪಟ್ಟಣ ಪಂಚಾಯತಿ ಆಗಿದೆ. ನಮ್ಮ ಅವಧಿಯಲ್ಲಿ ನಮ್ಮ ಕೌನ್ಸಿಲ್ ಆದ ಅನುಮೋದನೆ ಕೊಟ್ಟ ನಂತರ ಒಂದು ತೀರ್ಮಾನ ತಗೊಂಡು ಬರೋದು, ಅದು 2 ಕೋಟಿ 69 ಲಕ್ಷದ ವರ್ಕ್ ಈಗ ಪ್ರೋಗ್ರೆಸ್ ಅಲ್ಲಿ ನಡೀತಾ ಇದೆ. ಅದಾದ ನಂತರದಲ್ಲಿ ನಗರೋತ್ಥಾನ 2021ರಲ್ಲಿ ಅದು 21-22 ಗ್ರಾಂಟ್ 1 ಕೋಟಿ ರೂಪಾಯಿ ಪೆಂಡಿಂಗ್ ಇತ್ತು. ಅದು ಸಹ ಇಲ್ಲಿ ಟೆಂಡರಿಂಗ್ ಮಾಡಿಸಿರುವಂಥದ್ದು, ಅದು ಸಹ ಈಗ ವರ್ಕ್ ನಡೀತಿರುವಂಥದ್ದು. 15 ಫೈನಾನ್ಸು ಮತ್ತು ಪಟ್ಟಣ ಪಂಚಾಯತಿ ನಿಧಿಯಿಂದ ಸುಮಾರು ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು 2 ಕೋಟಿ ಹತ್ತಿರ ಉಂಟು ಟೆಂಡರ್. ಟೋಟಲ್ 7-8 ಕೋಟಿ ವರ್ಕಿನ ಟೆಂಡರ್ ನಡೆದಿರುವಂಥದ್ದು. ಈಗ ಟೆಂಡರ್ ಮಾಡಲಿಕ್ಕೆ ತಕ್ಷಣದಲ್ಲಿ ಟೆಂಡರ್ ಮಾಡಲಿಕ್ಕೆ ಇರುವಂಥದ್ದು ಸುಮಾರು 2ರಿಂದ 3 ಕೋಟಿ ರೂಪಾಯಿ ತಕ್ಷಣ ಟೆಂಡರ್ಗೆ ರೆಡಿಯಾಗಿರುವಂಥದ್ದು ವರ್ಕ್ಗಳಿದ್ದಾವೆ. ಅದಕ್ಕೆ ನಮ್ಮ ಅವಧಿಯಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಸಾಕಷ್ಟು ಕ್ರೀಡೆಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಪಕ್ಕದಲ್ಲಿ ಒಂದು ವಾಲಿಬಾಲ್ ಕೋರ್ಟ್ ಇದೆ. ಅದಕ್ಕೆ ನಾವು ಫೆಡ್ಲೈಟ್ ವಾಲಿಬಾಲ್ ಕೋರ್ಟ್ ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ವಿ. ಈಗಾಗಲೇ ಅದು ಕೆಲಸ ಪ್ರೋಗ್ರೆಸ್ ಆಗಿರುವಂಥದ್ದು.
ಓಕೆ.
ಅದಾದ ನಂತರದಲ್ಲಿ ನಮ್ಮಲ್ಲಿ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಲಿಕ್ಕೆ ಈಗ ನಾವು 3.5 ವರ್ಷದ ನಮ್ಮ ಸಾಧನೆ ಅದು. 10 ತಿಂಗಳು ನಮ್ಗೆ ಇನ್ಕ್ಲೂಡಿಂಗ್ ನಂಗೆ ಸೇರಿ ಈಗ ಏನಂದರೆ 15 ಲಕ್ಷ 15 ಫೈನಾನ್ಸು 8 ಲಕ್ಷದ ನಮ್ಮ ಪಟ್ಟಣ ಪಂಚಾಯತಿ ನಿಧಿಯಿಂದ ಸುಮಾರು 8,000 ಬಕೆಟ್ಗಳನ್ನು ಮನೆ ಮನೆಗೆ ಕೊಟ್ಟು ಹಸಿ ಕಸ ಮತ್ತು ಒಣ ಕಸನ ಬೇರ್ಪಡಿಸಿಕೊಡುವಂಥ ಒಂದು ಕಾನ್ಸೆಪ್ಟಿಗೆ ನಾವು ಮುಂದಾಗಿರುವಂಥದ್ದು. ಅದ್ರ ಇನ್ನೂ ಮುಂದುವರೆದು ಹೇಳ್ಬೇಕಂತ ಹೇಳಿದ್ರೆ ಒಂದು ಬಜೆಟಲ್ಲಿ ನಾವು ಸಾಕಷ್ಟು ಕಾರ್ಯಕ್ರಮ ಅಳವಡಿಸ್ಬೋದು. ಈಗ ನಾವು ರಂಗಮಂದಿರ ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಕಾಂಪಿಟೇಷನ್ ಕೊಡುವಂಥ ಒಂದು ರಂಗಮಂದಿರ ಅಂತ ಹೇಳ್ಬೋದು. ಈ ರಂಗಮಂದಿರ ನಾವು ನವೀಕರಣಕ್ಕಾಗಿ ಈಗಾಗಲೇ ಸಹ ಒಂದು 19ರಿಂದ 20 ಲಕ್ಷ ರೂಪಾಯಿ ಟೆಂಡರ್ ಮಾಡಿ ವರ್ಕ್ ಪ್ರೋಗ್ರೆಸ್ ಅಲ್ಲಿ ಇದೆ. ಮತ್ತು ಅಂಬೇಡ್ಕರ್ ಭವನ ಅದು ಸಹ ಅಷ್ಟೇ, ತುಂಬ ನಮ್ಮ ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳು ಅಂಬೇಡ್ಕರ್ ಭವನ ನಡೀತಾ ಇತ್ತು. ಆ ಅಂಬೇಡ್ಕರ್ ಭವನಕ್ಕೂ ಸಹ ಹೊಸ ನವೀಕರಣಕ್ಕಾಗಿ ನಾವೀಗ ಸುಮಾರು 19 ಲಕ್ಷ ರೂಪಾಯಿ ವಿನಿಯೋಗ ಮಾಡಿರುವಂಥದ್ದು. ಇದ್ರ ಜೊತೆಯಲ್ಲಿ ನೀವು 1 ಕೋಟಿ 20 ಲಕ್ಷ, ಯಾಕಂದ್ರೆ ನಮ್ಮ ಪಟ್ಟಣ ಪಂಚಾಯತಿ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರೆ ಸರ್ಕಾರದ ಅನುದಾನ ಮೇಲೆ ನಾವು ಅವಲಂಬಿತರಾಗ್ತೀವಿ. ಈಗ ಅದರಲ್ಲಿ SFC ತುಂಬ ಕಮ್ಮಿ ಬರ್ತಾ ಇದೆ. ಮತ್ತು ನಗರೋತ್ಥಾನ 3 ಇಯರ್ಸಿಗೆ ಒಂದ್ಸತಿ ಬರುವಂಥದ್ದು. ಆವಾಗ ಏನಾಗುತ್ತೆ ಅಂದ್ರೆ ನಾವು ಪಟ್ಟಣ ಪಂಚಾಯತಿ ಆದಾಯ ಮೇಲೇ ನಾವು ಪಟ್ಟಣದ ಅಭಿವೃದ್ಧಿಗಳು ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ಪಟ್ಟಣ ಪಂಚಾಯತಿ ವಾಟರ್ ಹೆಡ್ಡಲ್ಲಿ ಸುಮಾರು ನಮ್ಮಲ್ಲಿ ಸ್ವಲ್ಪ ಅಮೌಂಟ್ ನಮಗೆ ಇದು ಸೇವ್ ಇತ್ತು. ಆ ಅಮೌಂಟನ್ನು ಜನರಲ್ ಫಂಡಿಗೆ ನೀವು ಬಳಸ್ಕೊಳ್ಳಿ ಅಂತೇಳಿ ಸರ್ಕಾರದ ಮಟ್ಟಿಗೆ ಪ್ರಯತ್ನಗಳು ಮಾಡಿ 1 ಕೋಟಿ 20 ಲಕ್ಷ ರೋಡು, ಡ್ರೈನ್ಸು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅನುಬಂಧ ಸಹ ಸಿಕ್ಕಿದೆ. ಅದು ಸಹ ಟೆಂಡರ್ ಪ್ರಕ್ರಿಯೆಯಲ್ಲಿ ಇರುವಂಥದ್ದು. ಇದೆಲ್ಲ ಎಲ್ಲವೂ ಸಹ ಪಟ್ಟಣ ಪಂಚಾಯತಿ ಮಾಡ್ತಾ ಇದೆ. ಮತ್ತು ವಿಶೇಷವಾಗಿ ನಾವು ಮೂರ್ನಾಲ್ಕು ಕಾನ್ಸೆಪ್ಟಲ್ಲಿ ಇರುವಂಥದ್ದು ಅವಧಿಯಲ್ಲಿ ಈಗ ನಾವಾಗಲಿ ಮುಂದಿನ ಏನೋ ವ್ಯತ್ಯಾಸಗಳು ಆದಾಗ ಬೇರೆ ಅಧ್ಯಕ್ಷರಾದರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೇವೆ. ಅದಕ್ಕೆ ಪ್ರಮುಖವಾಗಿರುವಂತ ಏನಂತ ಹೇಳಿದ್ರೆ ನಮ್ಮ ಪಟ್ಟಣದಲ್ಲಿರುವಂತಹ ಪೌರ ಕಾರ್ಮಿಕರು, ಆ ಪೌರ ಕಾರ್ಮಿಕರಿಗೆ ನಾವು ಅಧ್ಯಯನದ ಪ್ರವಾಸದ ರೂಪದಲ್ಲಿ ವಿಮಾನಯಾನ ಪ್ರವಾಸ ಮಾಡಬೇಕು ಅಂತ ನಾವು ಒಂದು ಬಜೆಟಲ್ಲೂ ಮಾಡಿ ನಿರ್ಣಯ ಸಹ ತಗೊಂಡಿರುವಂಥದ್ದು. ಅವರಿಗೆ ನಾವು ಒಂದು ವಿಮಾನ ಪ್ರವಾಸ ಮಾಡಬೇಕು ಅಂತೇಳಿ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡಿದ್ದೇವೆ. ಮತ್ತು ವಿಶೇಷವಾಗಿ ಮಲ್ಟಿ ಸ್ಪೆಷಲಿಸ್ಟಿನ ಸ್ಪೆಷಲಿಸ್ಟ್ಗಳು, ಸ್ಕಿನ್ ಸ್ಪೆಷಲಿಸ್ಟ್ ಇರ್ಬೋದು, ನ್ಯೂರೋ ಸ್ಪೆಷಲಿಸ್ಟ್ಗಳಿರ್ಬೋದು, ಆ ಚಿಕ್ಕ ನಮ್ಮ ತಾಲೂಕು ಕೇಂದ್ರಗಳು ಅದೆಲ್ಲ ಇರೋದಿಲ್ಲ. ಆದರೆ ಅಂಥ ಸಮಸ್ಯೆಗಳು ಬಂದವರೆಲ್ಲ ಮೇಜರ್ ಆಗಿ ಬೇರೆ ಬೇರೆ ಮಣಿಪಾಲ, ಉಡುಪಿ ಗಿಡುಪಿ ಹೋಗ್ತಾರೆ. ಆದರೆ ಬೇಸಿಕ್ ಚೆಕಪ್ಪನ್ನು ಮಾಡಿಸ್ಲಿಕ್ಕಾದ್ರೆ ಅವ್ರಿಗೆ ಬಂದಂಥ ಮಲ್ಟಿ ಹಾಸ್ಪಿಟ್ಲಿಗೆ, ಖಾಸಗಿ ಹಾಸ್ಪಿಟ್ಲಿಗೆ ಬಂದಾಗ ಒಂದು 500,000 ರೂಪಾಯಿ ಜನ ತಗೊಳ್ಳುವಂಥದ್ದು ಆಗ್ತದೆ. ಅದಕ್ಕಾಗಿ ನಾವೇನು ಮಾಡಿದೀವಿ ಅಂದರೆ ಪಟ್ಟಣ ಪಂಚಾಯತ್ ಒಂದು ಕ್ಲಿನಿಕನ್ನು ಓಪನ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದೇವೆ.
ಓಕೆ.
ಅದಕ್ಕೀಗ ಸದ್ಯದಲ್ಲಿ
ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಒಂದು
ಪಟ್ಟಣ ಪಂಚಾಯತಿಯ
ಅಧೀನದಲ್ಲಿ ಓಕೆ.
ಕ್ಲಿನಿಕ್ ಪಟ್ಟಣ ಪಂಚಾಯತಿ ಇದೆ.
ಓಕೆ.
ವೀಕ್ಲಿ ಒಂದ್ಸತಿ ಒಂದು ಡಾಕ್ಟರ್ ಬರ್ತಾರೆ, ನ್ಯೂರೋ ತಜ್ಞರು ಒಂದ್ಸತಿ ಬಂದಂತ ಡಾಕ್ಟರ್ ವಿನೋದ್ ಅವರು ಅಂತ ಹೇಳಿ ನಮ್ಮ ಮೂಲ ತೀರ್ಥಹಳ್ಳಿ ಅವರು ಏಷ್ಯಾದಲ್ಲಿ ಉಂಟಲ್ಲ ನ್ಯೂರೋಗೆ ಸಂಬಂಧಪಟ್ಟಂತ ಒಳ್ಳೆ ಡಾಕ್ಟರ್ ಅಂತ ಹೆಸರುವಾಸಿಗೊಳಿಸಿರುವಂತ ಅವರು ನಮ್ಮ ಊರಿಗಾಗಿ ನಾವು ಫ್ರೀ ಸರ್ವಿಸ್ ಕೊಡಬೇಕಂತ ಯೋಚನೆ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಅವ್ರಿಗೆ ನಾವು ಕೇಳ್ಕೊಂಡಿದ್ದೀವಿ, ಅವ್ರು ಬರ್ತೀನಿ ಅಂತ ಹೇಳಿದ್ರೆ ಸ್ಕಿನ್ ಸ್ಪೆಷಲಿಸ್ಟ್ 4 ಸಂಡೇಸ್ ಅನ್ನ ಬೇರೆ ಬೇರೆ ಸ್ಪೆಷಲಿಸ್ಟ್ ಅನ್ನ ಕರೆಸಿ ಮಾಡಬೇಕಂತ ಯೋಚನೆ ಮಾಡ್ಕೊಂಡಿರುವಂಥದ್ದು.
ಓಕೆ.
ಅದ್ರ ಜೊತೆಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಸಭಾಂಗಣಕ್ಕೆ ನಾವು ಡಾಕ್ಟರ್ ನಾರಾಯಣ ಸ್ವಾಮಿ ಹೆಸರನ್ನು ಪ್ರಸ್ತಾಪ ಮಾಡಿರುವಂಥದ್ದು.
ಓಕೆ.
ಯಾಕಂತ ಹೇಳಿದ್ರೆ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು 4 ಬಾರಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ನಾರಾಯಣ ಸ್ವಾಮಿ ಅವರು ಈ ಪಟ್ಟಣ ಪಂಚಾಯತಿಗೆ ಆದಾಯಕ್ಕೆ ದೊಡ್ಡ ಕೊಡುಗೆ ನೀಡಿದ್ದಾರೆ.
ಸುಮಾರು ಈಗ ನಮ್ಮಲ್ಲಿ 95 ಲಕ್ಷ ರೂಪಾಯಿ ನಮ್ಮನ್ನ ವಾಣಿಜ್ಯ ಸಂಕೀರ್ಣದಿಂದ ಬರ್ತಾ ಇದೆ. ಅದು ಆಲ್ಮೋಸ್ಟ್ ನಮ್ಮ ವಾಣಿಜ್ಯ ಸಂಕೀರ್ಣಗಳು ಅವ್ರ ಸಂದರ್ಭದಲ್ಲಿ ಆಗಿರುವಂಥದ್ದು. ಅಂತಹ ಸಾಧಕನ ಹೆಸರು ಮತ್ತು ವೈದ್ಯರಾಗಿ ನಮ್ಮ ತೀರ್ಥಹಳ್ಳಿಯಲ್ಲಿ ತುಂಬ ಒಳ್ಳೆ ಹೆಸರು ಮಾಡಿರುವಂತಹ ಡಾಕ್ಟರ್ ಆಗಿದ್ದಾರೆ. ಅವರು ಸಹ ನಮ್ಮ ಸಭಾಂಗಣಕ್ಕೆ ನಾವು ಇಟ್ಟಿರುವಂಥದ್ದು. ಇನ್ನೂ ನಮ್ಮ ತುಂಗಾ ನದಿ ತೀರಕ್ಕೆ ಸುಮಾರು ಒಂದು, ಯಾಕಂದ್ರೆ ನಮ್ಮ ಎರಡು ಆಕರ್ಷಣಾ ಕೇಂದ್ರಗಳನ್ನು ತೀರ್ಥಹಳ್ಳಿಗೆ ಯಾರು ಟೂರಿಸಂ ಬಂದು ಎರಡು, ಒಂದು ತುಂಗಾ ನದಿ ತೀರಕ್ಕೆ ಬರ್ತಾರೆ, ಇಲ್ಲ ಅಂತಾದ್ರೆ ಕುಶಾವತಿ ಪಾರ್ಕ್, ಬನ್ನಿ ಮಂಟಪ ಪಾರ್ಕ್ಗೆ ಹೋಗ್ತಾರೆ. ಈಗ ಬನ್ನಿ ಮಂಟಪ ಪಾರ್ಕ್ ಇರುವಂತಹ ಒಂದು ಏನು ನಮ್ಮ ವಿಜಯ ಮಂಟಪ ಏನಿದೆ, ಅದು ಮಿರ್ಜಾ ಇಸ್ಮಾಯಿಲ್ ಅವರು ಇದ್ದಂತಹ ಕಾಲ, ಮೈಸೂರು ಆಸ್ಥಾನದಲ್ಲಿ ಇದ್ದಂತವ್ರು ಅವರು. ಅವರು ಆ ಟೈಮ್ನಲ್ಲಿ ಅದನ್ನ ಫಾರ್ಮೇಶನ್ ಮಾಡಿದ್ರು. ಈಗ ಅದಕ್ಕೆ ನವೀಕರಿಸಲಿಕ್ಕಾಗಿ ನಾವು ಒಂದು 10 ಲಕ್ಷ ರೂಪಾಯಿ ಅದನ್ನು ಪ್ರಾವಿಷನ್ ಮಾಡಿರುವಂಥದ್ದು. ಮತ್ತೆ ಔಟ್ಡೋರ್ ಜಿಮ್, ಅದರಲ್ಲಿ ನಾವು ಅದನ್ನ HDFC ಬ್ಯಾಂಕಿಗೆ ನಾವು ಪ್ರಪೋಸಲ್ನ ಕೊಡಿಸಿ ಸಂಘ ಸಂಸ್ಥೆಗಳ ಮುಖಾಂತರ ಪ್ರಪೋಸಲ್ ಕೊಟ್ಟಿದ್ದೀವಿ. ಅದು ಸಹ ಬಂದರೆ ಔಟ್ಡೋರ್ ಜಿಮ್ಮನ್ನು ವ್ಯವಸ್ಥೆ ಮಾಡುವುದು. ಮತ್ತು ಆಟಿಕೆಗಳನ್ನು ನಾವು ನಗರೋತ್ಥಾನದಲ್ಲಿ ಇಟ್ಕೊಂಡಿದ್ದೀವಿ. ಮಕ್ಕಳ ಆಟಿಕೆಗಳು, ಯಾಕಂದ್ರೆ ಬಂದಾಗ ಸ್ವಲ್ಪ ತುಂಬ ಮಕ್ಕಳಿಗೆ ತುಂಬ ಪಾರ್ಕಿಗೆ ಬಂದಾಗ ಆಡ್ಲಿಕ್ಕೆಲ್ಲ ಅವಕಾಶಗಳಾಗಬೇಕಂತ ಹೇಳಿ. ತುಂಗಾ ನದಿ ತೀರಕ್ಕೆ ಏನು ಮಾಡಿದ್ವಿ ಅಂದ್ರೆ ಬೆಂಚಿಂಗ್ ಸಿಸ್ಟಮ್, ಯಾಕಂದ್ರೆ ವ್ಯೂಸ್ ಅನ್ನು ನೋಡುವ ಉದ್ದೇಶಕ್ಕೆ ಬೆಂಚಿಂಗ್ ಸಿಸ್ಟಮ್ ಹೊಳೆ ತೀರದಲ್ಲಿ ಹಾಕುವಂಥದ್ದು. ಮತ್ತೆ ಬೀದಿ ಸ್ತಂಭಗಳು ಅದನ್ನ ಸಿಟಿ ಏರಿಯಾದಲ್ಲಿ ಇದ್ದಂತಹ ರೀತಿಯಲ್ಲಿ ಒಂದು ಬೀದಿ ಸ್ತಂಭ ಅದನ್ನ 16 ಲೈಟ್ಗಳಿಗೆ ನಗರೋತ್ಥಾನ ಸ್ಯಾಂಕ್ಷನ್ ಆಗಿದೆ, ಅದನ್ನ ಹಾಕಬೇಕಂತ ಯೋಚನೆ ಮಾಡಿರುವಂಥದ್ದು. ಇನ್ನು ಪಟ್ಟಣ ಪಂಚಾಯತಿಯಲ್ಲಿ ನಾವು 2008ರಲ್ಲೇ ನಾವು ಜಿಮ್ಮನ್ನು ಮಾಡಿದ್ವಿ. ಇಡೀ ನಮ್ಮ ರಾಜ್ಯದಲ್ಲಿ ಮೋಸ್ಟ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಪಟ್ಟಣ ಪಂಚಾಯತಿಗಳ ಪೈಕಿಯಲ್ಲಿ ಒಂದು ಜಿಮ್ಮನ್ನು ಮಾಡಿದ ಪಟ್ಟಣ ಪಂಚಾಯತಿ ಹೆಗ್ಗಳಿಕೆ 2008ರಲ್ಲಿ ಪಟ್ಟಣ ಪಂಚಾಯತಿ ಆಗಿತ್ತು. ಪಟ್ಟಣ ಪಂಚಾಯತಿ ನಾವು ಮಾಡಿದ್ವಿ. ಆದ್ರೆ ಈಗಿನ ವೆಂಟಿಲೇಷನ್ ಸಮಸ್ಯೆ ಮತ್ತೊಂದು ಇಕ್ವಿಪ್ಮೆಂಟ್ಸ್ಗಳು ತುಂಬ ಹಳೆಯದಾಗಿದೆ ಅಂತ ನಾವು ಮನಗಂಡಂತಹ ನಮ್ಮ ಇಡೀ ನಮ್ಮ ತಂಡ, ನಮ್ಮ ಎಲ್ಲ ಕೌನ್ಸಿಲರ್ಸ್ಗಳು ಈಗ ನಾವೇನು ಮಾಡಿದ್ವಿ, ಈ ಪಟ್ಟಣ ಪಂಚಾಯತಿ ನಮ್ಮ ಗೋಪಾಲಗೌಡರ ಪಕ್ಕದಲ್ಲಿರುವಂತಹ ನೌಕರ ಭವನ ಅಂತೇಳಿ ನಾವೇನು ನಾವು ರಿಸರ್ವ್ ಇಟ್ಟಂತಹ ಒಂದು ಹಾಫ್ ಕಂಪ್ಲೀಟ್ ಆಗಿದ್ದು ಬಿಲ್ಡಿಂಗು, ಅದನ್ನು ಕಂಟಿನ್ಯೂಷನ್ ವರ್ಕ್ ಮಾಡಿ ವರ್ಕ್ ನಡೀತಾ ಇದೆ. ಆ ಜಿಮ್ಮನ್ನು ಇಲ್ಲಿ ಶಿಫ್ಟ್ ಮಾಡಿ ಒಂದೊಂದು 15 ಲಕ್ಷ ರೂಪಾಯಿ ಇಕ್ವಿಪ್ಮೆಂಟ್ಸ್ ಆ ಜಿಮ್ಮಿಗೆ ನಾವು ಹೊಸ ಆಧುನಿಕವಾಗಿ ನಾವು ಮಾಡ್ಬೇಕಂತ ಚಿಂತನೆ ಮಾಡಿರುವಂಥದ್ದು.
ಓಕೆ, ಅದರ ಜೊತೆಲಿ ಪ್ರಮುಖವಾಗಿ ನೀವು ಈಗ ಚುನಾವಣೆಗಳ ಸಂದರ್ಭದಲ್ಲಿ ಸತತವಾಗಿ 4 ಬಾರಿ ನೀವು ಸದಸ್ಯರಾಗಿ ಆಯ್ಕೆ, ನೀವು ಒಂದು ಬಾರಿ ಒಂದೇ ವಾರ್ಡಿಂದ 2 ಸರಿ ಆಯ್ಕೆ, ಇನ್ನುಳಿದ 2 ಸರಿ ಬೇರೆ ಬೇರೆ ವಾರ್ಡ್ಗಳಿಂದ ಆಯ್ಕೆ ಆಗಿರುವಂಥದ್ದು. 4 ಬಾರಿ ಸದಸ್ಯರಾಗಿ ಸತತವಾಗಿ ಆಯ್ಕೆ ಆಗಲು ಏನ್ ಕಾರಣ ಆಯ್ತು?
ಈಗ ಒಂದು ಪ್ರಮುಖವಾಗಿ ಏನಂತ ಹೇಳಿದ್ರೆ, ನಾವು ನಮಗೆ ಜನ ಗೆಲ್ಸೋದೇನೆಂದ್ರೆ ಅವ್ರದ್ದು ದಿನನಿತ್ಯದ ಕೆಲಸಗಳಲ್ಲಿ ಅವರು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಅವರ ಸ್ಪಂದನೆ ಯಾವ ಥರ ಇರ್ತದೆ ಪ್ರಮುಖವಾಗಿರ್ತದೆ. ಈಗ ನಾನು 2001ರಲ್ಲಿ ನನಗೆ ಫಸ್ಟ್ ಅವಕಾಶ JDS ಲಭಿಸಿತ್ತು. ಆವಾಗ ಕಿಮ್ಮನೆ ರತ್ನಾಕರ್ ಅವರು JDS ಅಧ್ಯಕ್ಷರಾಗಿ ಅವರ ಅವಕಾಶ ಕಲ್ಪನೆ ಮಾಡಿಕೊಟ್ಟಿದ್ರು. ಅದಾದ ನಂತರದಲ್ಲಿ 2007 ಮತ್ತು 8ನೇ ಸಾಲು ಮತ್ತು 13 ಮತ್ತು 14ನೇ ಸಾಲಿನ ಚುನಾವಣೆ ನಡೆದಾಗ ನಾನು 2 ಸತಿ ಬಿಜೆಪಿಯಿಂದ ಗೆದ್ದಿದ್ದೆ. ಆವಾಗ ನನಗೆ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರನ್ನ ಮಾಡಿದಂಥ ಆರಗ ಜ್ಞಾನೇಂದ್ರ ಅವರು ಆ ಸಂದರ್ಭದಲ್ಲಿ. ಈಗ ಮತ್ತೆ 2021 ಚುನಾವಣೆ ಆದಾಗ ನಾನು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದೆ ಮಂಜುನಾಥ್ ಗೌಡರ ಮುಖಾಂತರವಾಗಿ.
ಅವರ ಮುಖಾಂತರ ಕಾಂಗ್ರೆಸ್ ಸೇರ್ಪಡೆಯಾಗಿ ಪಕ್ಷ ಟಿಕೆಟ್ ಕೊಟ್ಟು ಅದಾದ ನಂತರ ನಾವು ಒಂದು ಚುನಾವಣೆ ಗೆದ್ದಿದ್ದೀವಿ ವಾರ್ಡ್ ನಂಬರ್ 15ರಲ್ಲಿ. ಅದಾದ ನಂತರ ಈಗ ನನಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಮತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ನಮ್ಮ ಪಕ್ಷದ ನಾಯಕರು ಅವಕಾಶ ಮಾಡಿಕೊಟ್ಟಿರುವಂಥದ್ದು.
ಓಕೆ.
ಎಲ್ಲ ಸಂದರ್ಭಗಳಲ್ಲೂ ಏನಂದ್ರೆ ನಾವು ಯಾವಾಗ ಜನರಿಗೆ ಹತ್ರ ಆಗಿರ್ತೀವೋ ಆವಾಗ ಜನ ನಮ್ಮನ್ನ ಗುರುತಿಸ್ತಾರೆ ಅನ್ನೋದಕ್ಕೆ ನನಗೊಂದು ತಾಜಾ ಉದಾಹರಣೆ ಹೇಳಿ ಬಯಸ್ತೇನೆ.
ಯಾಕಂದ್ರೆ ಸತತವಾಗಿ 4 ಬಾರಿ ಆಯ್ಕೆ ಆಗ್ತಾರ ಒಂದಾದ್ರೆ, 2 ಬಾರಿ ಅಧ್ಯಕ್ಷರಾಗ್ತಾರೆ, 2 ಬಾರಿ ಉಪಾಧ್ಯಕ್ಷರಾಗ್ತಾರೆ. ವರ್ಷ ಕಳೆದ ಒಂದು 20 ವರ್ಷಗಳಿಂದ ನೀವು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಇರುವಂತದ್ದು ಹೇಗನ್ಸುತ್ತೆ? ಜನರು ಇಲ್ಲಿ ಬಂದಾಗ ಯಾವ ರೀತಿಯಾದ ಒಪಿನಿಯನ್ ಬಿಲ್ಡ್ ಆಗುತ್ತೆ ನಿಮ್ಮ ಮೇಲೆ?
ಅಲ್ಲ, ಅದೇ ನಾ ಹೇಳ್ದಲ್ಲ, ಏನಂತ ಹೇಳಿದ್ರೆ ಜನ ಏನ್ ನೋಡ್ತಾರೆ ಅಂತ ಹೇಳಿದ್ರೆ ಜನಕ್ಕೆ ಸ್ಪಂದನೆ ಮಾಡುವಂಥವ್ರು ಯಾರೇ ಇದ್ರಿ, ನಾನಂತಲ್ಲ. ಈಗ ನಮ್ಮಲ್ಲಿ ಸಂದೇಶ್ ಜವಳಿ ಅಂತ ಹೇಳಿ ಸಹ ಗೆಲ್ತಾ ಇದ್ದಾರೆ. ಈಗ ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಸಹ ಅವಕಾಶಗಳು ಯಾಕೆ ಎರಡೆರಡು ಸತಿ ಗೆದ್ದಂತಹ ನಮ್ಮ ಗೀತಾ ರಮೇಶ್ ಅವರು ಉಪಾಧ್ಯಕ್ಷರು ಈಗ ಅಧ್ಯಕ್ಷರಾಗಿದ್ರೆ ಉಪಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಸತಿ ಗೆದ್ದಂತಹ ನಮ್ಮ ಮತ್ತೊಬ್ಬರು ಸದಸ್ಯರಿದ್ದಾರೆ, ಯಾರು ಶಬ್ನಮ್ ಅಂತ ಹೇಳಿ. ಲೋಕಲ್ ಬಾಡೀಸ್ ಅಲ್ಲಿ ಮತ್ತು ಸಬ್ಗೂಡ ರಾಘವೇಂದ್ರ ಅಂತ ಹೇಳಿ ಮಾಜಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷ ಕೆಲಸ ಮಾಡಿದ್ರು, 3 ಸತಿ ಗೆದ್ದಿರುವಂಥದ್ದು. ಕಾರಣ ಅಷ್ಟೇ, ಒಂದಿನದೇ ಒಂದು ಪಕ್ಷ ರಾಜಕಾರಣದ ಆಧಾರದ ಮೇಲೆ ಸಿಗುವಂಥ ಮತಗಳು ಒಂದ್ ಕಡೆ ಆದ್ರೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳು ನಾವು ಹೆಂಗೆ ನಾವು ಅವರ ಜೊತೆ ನಾವು ಸ್ಪಂದನೆ ಮಾಡ್ತೀವಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೆ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವಾಗಲೂ ಸಹ ಪಕ್ಷ ಜಾಸ್ತಿ ಕೌಂಟ್ ಆಗೋದಿಲ್ಲ.
ಓಕೆ.
ಪಕ್ಷದ ಸಿಂಬಲ್ ಇದ್ದಾಗ ತುಂಬ ಈಸಿಯಾಗಿ ಗೆಲುವಿಗೆ ಹತ್ರ ಆಗ್ತೀವಿ ಅಷ್ಟೇ. ಆದ್ರೆ ಒಳ್ಳೆ ಕೆಲಸ ಮಾಡಿದಾಗ ಜನ ಉಂಟ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋದಕ್ಕೆ ನಾನು ಉದಾಹರಣೆ ಅಷ್ಟೇ. ಅದೇ ತರ
ಓಕೆ ಓಕೆ. ಈಗ ಮುಂದಿನ ದಿನಗಳಲ್ಲಿ ಈಗ ಇನ್ನು ಕೂಡ ನಿಮಗೆ ಒಂದು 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 ವರ್ಷ ಏನೋ ಅವಧಿ ಇರಬೇಕು ಬಹುಶಃ. ಆ ಅವಧಿಯಲ್ಲಿ ಅಧ್ಯಕ್ಷರಾಗಿ ಯಾವ ರೀತಿಯಾದ ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡು?
ಈಗ ಕೆಲಸ ಮಾಡಲಿಕ್ಕೆ ಒಂದೇನಂದ್ರೆ ನಮ್ಮ ಸ್ಥಳೀಯ ಸಂಸ್ಥೆ ವ್ಯವಸ್ಥೆಗಳು ಏನಾಗುತ್ತೆ ಅಂದ್ರೆ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರ್ತದೆ.
ಹೌದು.
ಕಾಂಪಿಟೇಷನ್ ಜಾಸ್ತಿ ಇರುವಂಥ ಸಂದರ್ಭಗಳು ಎಲ್ಲ ಹೊಂದಾಣಿಕೆ ಮನೋಭಾವಗಳು ಪಕ್ಷ ಒಂದು ತೀರ್ಮಾನ ತಗೊಂಡಿರುವಂಥದ್ದು. ಈಗ ಮುಂದಿನ ದಿನಗಳಲ್ಲಿ ಏನಂತ ಹೇಳಿದ್ರೆ ಪಕ್ಷ ಏನು ತೀರ್ಮಾನ, ಪಕ್ಷ ಬೇರೆ ರೀತಿ ಚಿಂತನೆ ಮಾಡಿದ್ರೆ ಅದನ್ನ
ಈಗ ನಾನು ನೇರವಾಗಿ ಕೇಳ್ತಿದ್ವಿ, ಅವಾಗಿಂದಲೂ ಕೂಡ ನನಗೇನೋ ಒಂದು ಡೌಟ್ ಬರ್ತಾ ಇರೋದೇನಂದ್ರೆ, ಆ ರೆಹಮತುಲ್ಲಾ ಅಸಾದಿಯವರು ಇನ್ನು 1 ವರ್ಷಗಳ ಕಾಲವೂ ಕೂಡ ಅಧ್ಯಕ್ಷರಾಗಿ ಇರ್ತಾರ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿದು?
ಇಲ್ಲ, ಅದು ಸಮಸ್ಯೆ ಏನಾಗಿದೆ ಅಂದ್ರೆ ಈಗ ಒಂದು ಪಕ್ಷ ಒಂದು ತೀರ್ಮಾನ ತಗೊಂಡಿರ್ತದೆ.
ಹ್ಮ್ ಹ್ಮ್
ಈ ಪಕ್ಷದ ನಾಯಕರ ಹತ್ರ ನಾವು ಕೆಲವು ವಿಚಾರಗಳು ನಾವು ಅದನ್ನ ಅವ್ರ ಜೊತೆ ನಾನು ಚರ್ಚೆ ಮಾಡೋದಿರ್ತದೆ.
ಓಕೆ.
ಅದಾದ ನಂತರದಲ್ಲಿ ಅವ್ರು ಏನು ಹೇಳ್ತದೆ ಪಕ್ಷ ಅದು ಕೇಳಬೇಕಾಗತ್ತೆ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಕೆಲವು ಸಂದರ್ಭಗಳಲ್ಲಿ ಅಧಿಕಾರನೇ ಶಾಶ್ವತ ಅಲ್ಲ.
ಕರೆಕ್ಟ್.
ಆದರೆ ಒಂದೇನಾಗತ್ತೆ ಅಂತ ಹೇಳಿದ್ರೆ ನಾವು ನಾಲ್ಕು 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 ಬಾರಿ ಗೆದ್ದು ನಾವು ಏನಾದರೂ ಮಾಡಬೇಕನ್ನುವಂಥ ಹುಮ್ಮಸ್ಸಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇದ್ದಾವೆ.
ಹ್ಮ್
ಅದನ್ನು ನಾವು ದಡ ತಲುಪಿಸುವಂಥ ಈಗ ಜಾಸ್ತಿ ನೀವು ಹೇಳ್ದಂಗೆ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮದು ಪಟ್ಟಣ ಪಂಚಾಯತಿ ಚುನಾವಣೆ ಒಂದು ವರ್ಷ ಡಿಲೇ ಆಗಿದ್ದು, ಈಗ ಉಳಿಕೆ ಇರುವಂಥದ್ದು ನನ್ನ ಲೆಕ್ಕದಲ್ಲಿ ನವೆಂಬರಿಗೆ ಇಡೀ ನಮ್ಮ ರಾಜ್ಯದಲ್ಲಿ ಸುಮಾರು 250ಕ್ಕಿಂತ ಅಧಿಕ ಸ್ಥಳೀಯ ಸಂಸ್ಥೆಗಳ ಅವಧಿ ಮುಗೀತದೆ.
ಕರೆಕ್ಟ್. ಹೌದು ಹೌದು
ಈಗ ನಮ್ಮ NR ಪುರ ಇರ್ಬೋದು, ಕೊಪ್ಪ ಇರ್ಬೋದು, ಶೃಂಗೇರಿ ಎಲ್ಲವೂ ಸಹ ನವೆಂಬರಿಗೆ ಮುಗೀತದೆ.
ಹೌದು. ಕೊಪ್ಪ, ಶೃಂಗೇರಿ ಎಲ್ಲದೂ ಕೂಡ ಸುತ್ತಮುತ್ತಲೆಲ್ಲ ಬರುತ್ತೆ.
ನವೆಂಬರ್ ಅಂತ ಹೇಳಿದ್ರೆ ಈಗ ತಿಂಗಳು ಎಷ್ಟಿದೆ, 2-3 ತಿಂಗಳು ಇರುವಂಥದ್ದು, 3 ತಿಂಗಳು ಇರುವಂಥದ್ದು.
ಇನ್ನು 2ರಿಂದ 3 ತಿಂಗಳು ಇರ್ಬೋದು. ಎಸ್.
ನಮ್ಮ ಚುನಾವಣೆ ಒಂದು ವರ್ಷ ಡಿಲೇ ಆಗಿರೋದ್ರಿಂದ ಈಗ ನಮಗೆ ಅದ್ರ ಜೊತೆಲೇ ಚುನಾವಣೆ ಬರ್ಬೋದು. ಆವಾಗ ನಮ್ಗೆ ಸಿಗುವಂಥದ್ದು 10ರಿಂದ ಒಂದು 10 ತಿಂಗಳು ಸಿಗ್ಬೋದು.
ಕರೆಕ್ಟ್.
10 ತಿಂಗಳಿಗಿಂತ ಜಾಸ್ತಿ ಸಿಗೋದಿಲ್ಲ. ಪಕ್ಷದ ನಾಯಕರು ಏನಾದರೂ ಅವಕಾಶ ಮಾಡಿಕೊಟ್ರೆ ನಮ್ಗೆ ಖಂಡಿತವಾಗೂ ಸಹ ಒಂದು ಕೆಲಸ ಕಾರ್ಯಗಳು ಈಸಿ ಆಗುತ್ತೆ. ಯಾಕಂದರೆ ಒಬ್ಬರು ಬಜೆಟ್ ಮಂಡನೆ ಮಾಡೋದು ಮತ್ತೊಬ್ಬರು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಾಧ್ಯ ಆಗೋದಿಲ್ಲ.
ಕರೆಕ್ಟ್.
ಅದು ಪಕ್ಷದ ನಾಯಕರ ಮೇಲೆ ಡಿಪೆಂಡ್ ಆಗಿರ್ತದೆ.
ಮತ್ತೆ ಪದೇ ಪದೇ ಅಧ್ಯಕ್ಷರು ಬದಲಾವಣೆ ಆಗ್ತಾ ಇದ್ರೆ ಅದು ಆಡಳಿತ ವ್ಯವಸ್ಥೆ ಮೇಲೆ ಕೂಡ ಒಂದು ಕೆಟ್ಟದಾದ ಒಂದು ಪರಿಣಾಮ ಬೀಳುತ್ತೆ.
ಹಾಂ, ಈಗ ಏನಾಗುತ್ತೆ ದೂರದೃಷ್ಟಿಗಳು ಯಾವ ಥರ ಅಂತ ಹೇಳಿದ್ರೆ, ಈಗ ನಮ್ಮ ಸ್ಥಳೀಯ ಸಂಸ್ಥೆ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ತಗೊಂಡು ಹೋಗುವಂಥ ಮನೋಭಾವ ಇಟ್ಕೊಂಡಾಗ ಏನಾಗುತ್ತೆ, ಇಲ್ಲಿ ಶಾಸಕರಾಗಿ ನಿಲ್ಲೋರಿಗೆ ಅವರಿಗೆ ಒಂದು ಕಲ್ಪನೆ ಇರ್ತದೆ, ನಾವೆಲ್ಲರನ್ನೂ ಮ್ಯಾನೇಜ್ ಮಾಡಬೇಕು ಅಂತ ಕಲ್ಪನೆ ಇರ್ತೇವೆ.
ಕರೆಕ್ಟ್.
ಆ ಆಧಾರದ ಮೇಲೆ ಅವ್ರು ತೀರ್ಮಾನ ತಗೊಂಡಿರ್ತಾರೆ. ಹಂಗಿದ್ದಾಗ ಮುಂದಿನ ದಿನಗಳಲ್ಲಿ ನಾಯಕರ ಹತ್ರ ಚರ್ಚೆ ಮಾಡ್ತೇನೆ, ಏನು ಮಾಡ್ಬೋದು ಅಂತೇಳಿ ಸಾಧಕ ಬಾಧಕರ ಹತ್ರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿಕ್ಕೆ ಮುಂದಾಗ್ತೇನೆ ಅಂತ ಹೇಳಿ.
ಓಕೆ, ಪ್ರಮುಖವಾಗಿ ರೆಹಮತುಲ್ಲಾ ಅಸಾದಿ ಅವರೇ, ಈಗ ಒಬ್ಬ ಅಧ್ಯಕ್ಷರಾದವರಿಗೆ ಅವರದೇ ಆದ ಕಲ್ಪನೆಗಳಿರ್ತವೆ. ಹೌದು, ನನ್ನ ಅವಧಿಯಲ್ಲಿ ಈ ಒಂದು ಕೆಲಸವನ್ನು ಮಾಡಿದ್ರೆ ಇನ್ನೂ ಕೂಡ ಮುಂದಿನ ಜನರೇಷನ್ ಕೂಡ ನೆನ್ಪಿಟ್ಕೊಬೇಕು ಅನ್ನೋ ಒಂದು ಆಸೆಗಳು ಸಹಜವಾಗಿ ಒಬ್ಬ ರಾಜಕಾರಣಿಗೆ, ಒಬ್ಬ ಅಧ್ಯಕ್ಷನಿಗೆ ಇದ್ದೇ ಇರುತ್ತೆ. ಹಾಗೆ ರೆಹಮತುಲ್ಲಾ ಅಸಾದಿ ಅವರಿಗೆ ಏನ್ ಕನ್ಸಿತ್ತು ತೀರ್ಥಹಳ್ಳಿ ಪಟ್ಟಣದ ಕುರಿತು?
ನಮಗೆ ವಿಶೇಷವಾಗಿ ನನಗೆ ಕನಸನ್ನೋಕ್ಕಿಂತ ಜಾಸ್ತಿಯಾಗಿ ದುರ್ಬಲ ಸಮುದಾಯ, ಶ್ರಮಿಕ ಸಮುದಾಯ, ಬಡವರ ಪರವಾಗಿ ನಾವೇನಾದರೂ ಮಾಡಬೇಕು ಅನ್ನೋ ಆಸೆ. ಯಾಕಂದ್ರೆ ನಾವು ಸಹ ಮಿಡ್ಲ್ ಕ್ಲಾಸಲ್ಲಿ ಬಂದವರು. ನಮಗೊಂದು ಆಸೆ ಏನಿದೆ ಅಂತ ಹೇಳಿದ್ರೆ, ನಮ್ಮ ತೀರ್ಥಹಳ್ಳಿಯ ರಾಜಕಾರಣದಲ್ಲಿ ತೀರ್ಥಹಳ್ಳಿ ತುಂಬ ದೊಡ್ಡ ಹೆಸರು ಮಾಡಿರುವಂಥದ್ದು.
ಹೌದು.
ನಾವು ವಿಶ್ವಮಾನವ ಸಂದೇಶ ಸಾರಿದಂಥ ಕುವೆಂಪುನವರು ಇಡೀ ನಮ್ಮ ದೇಶಕ್ಕೆ ಚಿರಪರಿಚಿತರು.
ಹೌದು.
ಅದರಿಂದ ನಮ್ಮ ತೀರ್ಥಹಳ್ಳಿ ಗುರುತಿಸ್ಕೊಡ್ತದೆ.
ಹೌದು.
ಎರಡು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ತೀರ್ಥಹಳ್ಳಿಗೆ ಬಂದಿರುವಂಥದ್ದು. ಎಲ್ಲಕ್ಕಿಂತ ಜಾಸ್ತಿಯಾಗಿ ನಮ್ಮ CM, ಎರಡನೇ CM ಅಂತ ಹೇಳುವಂತಹ ಪೋಸ್ಟನ್ನು ಸಹ ನಮ್ಮ ತೀರ್ಥಹಳ್ಳಿ ಸಿಗುತ್ತೆ ಆರೋಗ್ಯ ಜ್ಞಾನದ ರೂಪದಲ್ಲಿ.
ಹೌದು.
ಶಿಕ್ಷಣ ಸಚಿವರಾಗಿ ಕಿಮ್ಮನೆ ರತ್ನಾಕರ್ ಅವರು ಸಹ ನಮ್ಮ ರಾಜ್ಯಕ್ಕೆ ತುಂಬಾ ಅವರ ಇದನ್ನ ಸರಳತೆ ಆಧಾರದ ಮೇಲೆ ಪರಿಚಯಗೊಂಡಿರುವಂಥದ್ದು.
ಚಂದ್ರೇಗೌಡರು ಕೂಡ ಇಲ್ಲಿ
ಆ ಚಂದ್ರೇಗೌಡರು ಸಹ ಇಲ್ಲಿ ಗೆದ್ದಿರುವಂತಹ ಕ್ಷೇತ್ರವಾಗಿದೆ. ಮತ್ತು ಗೋಪಾಲಗೌಡರು ಅಂತಹ ರಾಜಕೀಯ ಸೈದ್ಧಾಂತಿಕವಾಗಿ ಅವರದ್ದಂತಹ ಬದ್ಧತೆ ಆಧಾರದ ಮೇಲೆ ರಾಜಕೀಯ ಅವರು ತನ್ನ ರಾಜಕಾರಣಕ್ಕೆ ಒಂದು ವಿಶೇಷವಾದಂತಹ ಒಂದು ಬುನಾದಿನ ಹಾಕಿಕೊಟ್ಟಿರುವಂಥದ್ದು. ಎಲ್ಲವೂ ಸಹ ನಮ್ಮ ತೀರ್ಥಹಳ್ಳಿಯ ಹಿನ್ನೆಲೆ ಇದೆ. ಈ ಒಂದು ಸಂದರ್ಭದಲ್ಲಿ ನನಗೆ ಒಂದು ಅನಿಸಿದ್ದೇನೆ ಅಂತ ಹೇಳಿದ್ರೆ, ನಾವು ಸುಮಾರು 25 ವರ್ಷಗಳಾಗಿದ್ದಾವೆ. ಈಗ ಸುಮಾರು 1998ರಲ್ಲಿ ಒಂದು TL Suresh ಇರೋ ಒಂದು ಸಂದರ್ಭದಲ್ಲಿ ಆಶ್ರಯನ ಕೊಟ್ಟಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಕೆಲಸ ಮಾಡ್ತಾರೆ ರವೀಂದ್ರ ಶೆಟ್ಟಿ ಅವರು. ಬಡವರಿಗೆ ಸುಮಾರು 1,000ಕ್ಕಿಂತ ಅಧಿಕ ಸೈಟ್ಗಳನ್ನು ಅವರು ಬಡವರಿಗೆ ವಿತರಣೆ ಮಾಡಿದ್ದು ಬಂಗಾರಪ್ಪನವರು CM ಇರೋ ಟೈಮ್ನಲ್ಲಿ. ಅದಾದ ನಂತರದಲ್ಲಿ ಈಗ 25 ವರ್ಷಗಳು ಕಳೆದೋಗಿದ್ದಾವೆ, ಯಾವುದೇ ರೀತಿಯ ಸೈಟ್ ಇಲ್ಲ. ಅಪ್ಲಿಕೇಶನ್ ಬಂದಾಗ ಒಂದು ಸುಮಾರು ಈಗ ನಮ್ಮ ತೀರ್ಥಹಳ್ಳಿ ಪಟ್ಟಣ ತುಂಬಾ ಚಿಕ್ಕ, ಯಾಕಂದ್ರೆ ಗುಡ್ಡ ಬೆಟ್ಟಗಳ ನಡುವೆ ನದಿಗಳ ನಡುವೆ ಇರುವಂಥ ಪಟ್ಟಣ ಇದು.
ಹೌದು.
ಡೆವಲಪ್ ಆಗ್ಬೇಕಂತ ಹೇಳಿ ನಾವು ಇನ್ನು ವೈಂಡ್ ಆಗ್ಲಿಕ್ಕೆ ನಮ್ಗೆ ಬೇರೆ ಕಡೆ ಜಾಗ ಇಲ್ಲ.
ಹೌದು.
ಆವಾಗ ಏನಾಗತ್ತಂದ್ರೆ ಒಂದು ಬಾಡಿಗೆ ಮತ್ತೊಂದು ಎಲ್ಲವೂ ಸಹ ಜಾಸ್ತಿ ಆಗಿದೆ. ಮಾಧ್ಯಮದ ವರ್ಗದಲ್ಲಿ ತುಂಬಾ ತೊಂದರೆ ಆಗಿರುವಂಥದ್ದು. ಒಂದು ಬಾಡಿಗೆ ಮನೆಗೆ ಹೋದ್ರು ಸಹ ಒಂದು 6,000 ರಿಂದ 8,000ಕ್ಕಿಂತ ಕಮ್ಮಿ ಬಾಡಿಗೆ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಒಂದು ಆಶ್ರಯನ ಕಲ್ಪಿಸಬೇಕು ಅನ್ನೋದು ಒಂದು ಕಲ್ಪನೆ ಅಷ್ಟೇ.
ಓಕೆ.
ಸರ್ವೆ ನಂಬರ್ 87ರಲ್ಲಿ 2016ರಲ್ಲಿ ಒಂದು ಪ್ರಪೋಸಲ್ ನಾವು ಕೊಟ್ಟಿದ್ವಿ.
ಓಕೆ.
ಆವಾಗ 15 ಎಕರೆ ಕೊಡಬೇಕು ಅಂತೇಳಿ. ಸೊಪ್ಪಿನ ಬೆಟ್ಟ ಅನ್ನೋ ಕಾರಣಕ್ಕಾಗಿ ಆ ಫೈಲಿನ ಪ್ರಕ್ರಿಯೆ ಈಗ ಸರ್ಕಾರ ಹಂತದಲ್ಲಿದೆ. ಸೊಪ್ಪಿನ ಬೆಟ್ಟ ಕೊಡ್ಲಿಕ್ಕೆ ಬರ್ತದ ಇಲ್ಲ, ಡಿನೋಟಿಫಿಕೇಶನ್ ಮಾಡಬೇಕು ಅಂತ ಚರ್ಚೆಗಳು ನಡೀತಾ ಇದ್ದಾವೆ.
ಓಕೆ.
ನನಗೆ ತುಂಬಾ ದೊಡ್ಡ ಆಸೆ ಇರುವಂಥದ್ದು ಒಂದೇ, ಈಗ ನಮ್ಮ ಟೌನಲ್ಲಿ ಹೆಂಗಾದ್ರೂ ಮಾಡಿ ಒಂದು ಆಶ್ರಯ ಕೊಡುವಂಥದ್ದು ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಆಶ್ರಯ ಅಂತ ಹೇಳಿದ ತಕ್ಷಣ ಬರೀ ಕೌನ್ಸಿಲ್ ತೀರ್ಮಾನ ತಗೊಂಡ ತಕ್ಷಣ ಆಗೋದಿಲ್ಲ. ಅದನ್ನ ಆಶ್ರಯ ಲ್ಯಾಂಡನ್ನು ಪರ್ಚೇಸ್ ಮಾಡುವಂಥದ್ದು ಇರ್ಬೋದು, ಮತ್ತು ಅದಕ್ಕೆ ಪೂರಕವಾಗಿರುವಂಥ ಲೇಔಟ್ ಫಾರ್ಮೇಷನ್ ಮಾಡೋ ಜವಾಬ್ದಾರಿ ಮಾತ್ರ ನಮ್ಮದು. ಅದಾದ್ರೆ ರಾಜೀವ್ ವಸತಿ, ರಾಜೀವ್ ನಿಗಮ ವಸತಿ ನಿಗಮಕ್ಕೆ ಹೋಗ್ತದೆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗ್ತದೆ. ಅದಾದ ನಂತರ ಆಶ್ರಯ ಕಮಿಟಿಗೆ ನಮ್ಮ ಶಾಸಕರ ಅಧ್ಯಕ್ಷರಾಗಿರ್ತಾರೆ. ಅದಕ್ಕೊಂದು ಬೇರೆ ಅಂತ ಪ್ರತ್ಯೇಕವಾದ ಕಮಿಟಿಗಳಿದ್ದಾವೆ. ಇಲ್ಲಿ ಎಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡಿದ್ರೆ ಮಾತ್ರ, ಮತ್ತು ಸರ್ಕಾರ ಲ್ಯಾಂಡ್ ಕೊಡುವಂಥದ್ದು ಸರ್ಕಾರ, ಇದೆಲ್ಲವೂ ಜಂಟಿಯ ಕಾರ್ಯಾಚರಣೆ ಮಾಡಿದ್ರೆ ನಮ್ಮ ತೀರ್ಥಹಳ್ಳಿ ಇರುವಂತಹ ಆಶ್ರಯ ನಿರೀಕ್ಷತೆಗೆ ಒಂದು ನಿವೇಶನ ಕಲ್ಪಿಸ್ಕೊಳ್ಬೇಕು ಅನ್ನೋಂಥದ್ದು ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಓಕೆ ಓಕೆ ಆ ಒಂದು ಪ್ರಯತ್ನದಲ್ಲಿ ಯಶಸ್ವಿ ಆಗ್ತೀನಿ ಅಂತ ಅನ್ಸತ್ತ ನಿಮ್ಗೆ?
ಈಗ ನಾನು ತಹಶೀಲ್ದಾರ್ ಅಲ್ಲ, ಅದಕ್ಕೆ ಏನು ಹೇಳಿದ್ರೆ ಅವಧಿಯ ಕೊರತೆ ಆಗ್ತದೆ. ಈಗ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಡೆಸಿಗ್ನೇಷನ್ ಇಟ್ಕೊಂಡು ಹೋಗೋದು ಬೇರೆ, ಡೆಸಿಗ್ನೇಷನ್ ಇಲ್ಲದೆ ಪ್ರಯತ್ನ ಮಾಡೋದು ಬೇರೆ.
ಹ್ಮ್ ಕರೆಕ್ಟ್.
ಅದೆಲ್ಲ ಸಮಯ ಪ್ರಯತ್ನ ಅಂತೂ ಮಾಡಿದ್ದೇನೆ. ಈಗ ನಾವು ಮಧು ಬಂಗಾರಪ್ಪ ಸರಿಗೆ ನಾವು ತುಂಬಾ ಸತಿ ಕೇಳ್ಕೊಂಡಿದ್ದೇವೆ, ನಿಮ್ಮ ಜಿಲ್ಲಾಧಿಕಾರಿ ಮುಖಾಂತರವಾಗಿ ನಮ್ಮ ತಹಶೀಲ್ದಾರಿಗೆ ಹೇಳಿ ಒಂದು 10 ಎಕರೆ ಆದರೂ ಕನಿಷ್ಠ ಪಕ್ಷ ಒಂದು 5 ಎಕರೆ ಆದರೂ ಕೊಡಿಸುವಂತ ಕೆಲಸ ಮಾಡಬೇಕು, ಆಶ್ರಯ ಕೊಡಬೇಕು ಅಂತ ಹೇಳಿ ಅವರು ಸಕಾರಾತ್ಮಕವಾದಂತಹ ಒಂದು ಇದನ್ನ ಹೇಳಿದ್ದಾರೆ, ಮಾಡ್ಕೊಡ್ತೀವಿ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಒಂದು. ಇನ್ನೊಂದು ಏನಂತಂದ್ರೆ 2019ರಲ್ಲಿ ತುಂಗಾ ನದಿ ತೀರದಲ್ಲಿ ಸುಮಾರು ಒಂದು 23 ಕುಟುಂಬ, ಡೊಂಬ್ರು ಕುಟುಂಬ ಇತ್ತು.
ಹ್ಮ್ ಓಕೆ.
ಅದನ್ನ ಫ್ಲಡ್ ಬಂದ ತಕ್ಷಣ ನೀವು ನೋಡ್ತೀರಾ, ಫ್ಲಡ್ ಬಂದ ತಕ್ಷಣ ಅವರಿಗೆ ರಿಮೂವ್ ಮಾಡೋದು, ಬೇರೆ ಕಡೆ ಹಾಕೋದು. 2019ರಲ್ಲಿ ಅವರಿಗೆ ಅಲರ್ಟ್ ಆಗಿದೆ 1 ಎಕರೆ ಬುಕ್ಲಾಪುರದಲ್ಲಿ.
ಓಕೆ. ಹ್ಮ್
ಅದು ಏನಂತ ಹೇಳಿದ್ರೆ, ಇಲ್ಲ ಹೊಳೆ ಖರಾಬ್ ಬರ್ತದೆ, ಇಲ್ಲ ಬೇರೆ ಬೇರೆ ಹೊಳೆ ಖರಾಬ್ ವ್ಯಾಪ್ತಿಗೆ ಬರ್ತದೆ, ಅದು ಅಕೇಶಿಯ ಮರಗಳಿತ್ತು, ಅದೆಲ್ಲ ಸಮಸ್ಯೆಗಳಿತ್ತು, ಅದೆಲ್ಲವೂ ಸಹ ಮೇಜರ್ ಆಗಿ ಬಗೆಹರಿಸಿದ್ದೀವಿ.
ಓಕೆ.
ಈಗ ಅದಕ್ಕೆ ಏನಂತ ಹೇಳಿದ್ರೆ ಟೌನ್ ಪ್ಲಾನಿಂಗ್ ಆಗಿ ನಮ್ಮ 1 ಎಕರೆ ಒಳಗಿದ್ರೆ ಉಂಟಲ್ಲ, ಇವಾಗ ಪ್ಲಾನಿಂಗ್ ಮಾಡ್ಲಿಕ್ಕೆ ಅವಕಾಶ ಇದೆ, ಪ್ಲಾನ್ ಮಾಡ್ಕೊಟ್ಟಿದ್ದಾರೆ.
ಕರೆಕ್ಟ್.
23 ನಿವೇಶನಗಳಾಗಿದ್ದಾವೆ. ಮತ್ತೆ ಈಗ ಸೈಟ್ ಅನ್ನು ನಾವು ಕಚ್ಚಾ ಮಾಡಿ ಡೆವಲಪ್ಮೆಂಟ್ ಆಗಿಲ್ಲ, ಒಂದನ್ನು ಮಾರ್ಕಿಂಗ್ ಮಾಡಿಕೊಂಡು ಡ್ರೈನು ರೋಡು ಅದನ್ನ ಕಚ್ಚಾ ರೋಡ್ಗಳನ್ನ ಮಾಡಿಕೊಂಡು 23 ಸೈಟನ್ನು ಮಾಡಿದ್ದೇವೆ.
ಓಕೆ.
ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು 23 ಜನ ಆಶ್ರಯದಲ್ಲಿ ಅವರು ಬೆನಿಫಿಟ್ಸ್ಗಳನ್ನು ಆಯ್ಕೆ ಆಗಿದೆ.
ಓಕೆ. ಈಗ ನೀವು ಓಕೆ
ಈಗ ನಾವು ಕಳಿಸಿದ್ದೀವಿ, ಈಗ ಅವರಿಗೆಲ್ಲ ಕಳಿಸಿದ್ದೀವಿ. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹಕ್ಕುಪತ್ರ ಕಳಿಸಿದ್ವಿ.
ಓಕೆ
ಕಳಿಸಿದ್ರೆ ಆ 23 ಕುಟುಂಬಗಳಿಗೆ, ಆ ಬಡ ಕುಟುಂಬಗಳಿಗೆ ನಾವು ಹಕ್ಕುಪತ್ರ ಕೊಡುವಂಥದ್ದಾಗ್ತದೆ. ಅದು ನಂಗೆ ಆಸೆ, ಯಾಕಂದ್ರೆ ಅದು ನಮ್ಮ ಅವಧಿಯಲ್ಲಿ ಅದು ಅವರಿಗೆ ಒಂದು ಕೊಡಬೇಕು ಅನ್ನುವಂಥದ್ದು ಆಸೆ, ಅದಕ್ಕೂ ಫಾಲೋ ಅಪ್ ಮಾಡ್ತಾ ಇರುವಂಥದ್ದು.
ಓಕೆ ಓಕೆ. ಈಗ ಪ್ರಮುಖವಾಗಿ ರೆಹಮತ್ ಉಲ್ಲಾ ಅಸಾದಿ ಅವರೇ, ನೀವೀಗ ಕಾಂಗ್ರೆಸ್ ಪಕ್ಷದ ಬೋರ್ಡ್ ಇರುವಂತದ್ದು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ, ನೀವು ಕೂಡ ಕಾಂಗ್ರೆಸ್ನ ಸದಸ್ಯರಾಗಿ ಅಧ್ಯಕ್ಷರಾಗಿರುವಂತದ್ದು. ಪ್ರಮುಖವಾಗಿ ಇಲ್ಲಿನ ಶಾಸಕರು ಇರುವಂತದ್ದು ಬಿಜೆಪಿಯ ಆರಗ ಜ್ಞಾನೇಂದ್ರ ಇರುವಂತದ್ದು. ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಅವರು ಯಾವ ರೀತಿಯಾಗಿ ಸ್ಪಂದನೆಯನ್ನ ನೀಡ್ತಾರೆ?
ಈಗ ಒಂದು ಒಂದು ಒಂದೇನಂತ ಹೇಳಿದ್ರೆ, ಸ್ಥಳೀಯ ಶಾಸಕರು ಆರಗ ಜ್ಞಾನೇಂದ್ರ ಅವರು, ಮತ್ತೆ ನಮ್ಮ ಜಿಲ್ಲೆಯ ಸಂಸದರು ಬಿ ವೈ ರಾಘವೇಂದ್ರ ಅವರು, ಅದ್ರ ಜೊತೆಯಲ್ಲಿ ಜಿಲ್ಲೆಯ ಮಂತ್ರಿ ನಮ್ಮ ಮಧು ಬಂಗಾರಪ್ಪನವರು, ಸ್ಥಳೀಯ ನಾಯಕರುಗಳು ನಮ್ಮ ಕಿಮ್ಮನೆ ರತ್ನಾಕರ್ ಅವರು, ಹಾಗೆ ನಮ್ಮ ಆರ್ ಎಂ ಮಂಜುನಾಥ್ ಗೌಡರು ಅವರು ನಮ್ಮ ಈಗ ಪ್ರೆಸಿಡೆಂಟ್ ಇರುವಂಥ ಮಲೆನಾಡು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ, DCC ಅಧ್ಯಕ್ಷ, ಅದು ಅವ್ರ ಪ್ರಭಾವಿಗಳೇ.
ಹ್ಮ್ ಎಸ್. ಓಕೆ. ಮಲೆನಾಡು ಅಭಿವೃದ್ಧಿ ನಿಗಮದ್ದು ಡಿಸಿಷನ್ ಅಂತ. S.
ಸರ್ಕಾರ ಮಟ್ಟದಲ್ಲಿ ಇಬ್ಬರು ನಮ್ಮ ಲೋಕಲ್ ನಾಯಕರು, ಒಬ್ರು ಸಿದ್ದರಾಮಯ್ಯ ಆತ್ಮೀಯತೆ ಹೊಂದಿರೋ, ಮತ್ತೊಬ್ರು DK Shivakumar ಆತ್ಮೀಯತೆ ಹೊಂದಿರುವಂಥದ್ದು.
D K Shivakumar. S.
ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತ ನಾವು ಸಾಕಷ್ಟು ಅನುದಾನಗಳ ನಾವು ತರಲಿಕ್ಕೆ ಅವಕಾಶಗಳಿದ್ದಾವೆ. ಎಲ್ಲ ಸಂದರ್ಭದಲ್ಲೂ ಎಲ್ಲರೂ ಸಹ ನಮ್ಗೆ ಸಹಕಾರ ಕೊಟ್ಟಿರುವಂಥದ್ದು.
Okay.
ಅಭಿವೃದ್ಧಿ ವಿಚಾರ ಬಂದಾಗ ನಮ್ಗೆ ಎಲ್ಲೂ ಸಹ ಡಿಫ್ರೆನ್ಸ್, ನಾವು ಅದೇ ಥರ ನಡ್ಕೊಳ್ತಾ ಇದ್ದೇವೆ. ನಾವೇನಂತ ಹೇಳಿದ್ರೆ ಅಭಿವೃದ್ಧಿ ವಿಚಾರ ಬಂದಾಗ ಪಾರ್ಟಿ ಆ್ಯಂಗಲಲ್ಲಿ ಹೋಗ್ತಾ ಇಲ್ಲ, ನಾವೆಲ್ಲರೂ ಒಟ್ಟಿಗೆ ತಗೊಂಡು ಹೋಗುವಂಥದ್ದು, ಯಾರಿಂದ ಏನು ಕೆಲಸ ಆಗ್ತದೆ ಅಂತ ಹೇಳಿ ಚಿಂತನೆ ಮಾಡ್ತಾ ಇದ್ದೇವೆ.
Okay. Okay.
ಒಂದು ವಿಚಾರ ಹೇಳಿಕ್ ಬಯಸ್ತೇನೆ, ನಮ್ದೇನಂದ್ರೆ ವಿಶ್ವಮಾನವ ಸಂದೇಶ ಸಾರಿದಂಥ ಕುವೆಂಪುನವ್ರ ಹೆಸರು, ಅವರ ಮನೆ ಕುಪ್ಪಳ್ಳಿಗೆ ದೇಶದಿಂದ ವಿದೇಶದಿಂದನೂ ತುಂಬ ಜನ ಬಂದು ವಿಸಿಟ್ ಮಾಡ್ತಾರೆ.
ಹ್ಮ್ ಕರೆಕ್ಟ್, ಹೌದು
ಯಾಕಂದರೆ ಅವರು ಅವರ ಅವರ ಸಾಧನೆ, ಅವ್ರು ಮಾಡಿರುವಂಥ ಸಾಧನೆ ಆಧಾರದ ಮೇಲೆ.
ಹೌದು. ಹ್ಮ್
ಈಗ ನಾವು ಬೇರೆ ಬೇರೆ ಊರುಗಳಿಗೆ ಹೋದಾಗ ಯೂನಿವರ್ಸಿಟಿಗಳು ಕುವೆಂಪು ಹೆಸರಲ್ಲಿದೆ, ಮತ್ತು ಅದು ಏರ್ಪೋರ್ಟ್ಗಳು ಕುವೆಂಪು ಹೆಸರಲ್ಲಿದ್ದಾವೆ, ಅದಾದ ನಂತರದಲ್ಲಿ ರೈಲ್ವೆ ಸ್ಟೇಷನ್ಗಳು ಕುವೆಂಪು ಹೆಸರಲ್ಲಿದ್ದಾವೆ.
ಎಸ್ ಕರೆಕ್ಟ್, ಹೌದು.
ಅವರ ಹುಟ್ಟಿದಂಥ ತೀರ್ಥಹಳ್ಳಿಯಲ್ಲಿ ಅವ್ರ ಹೆಸರಿಗೆ ಏನೂ ಇಲ್ಲ.
ಓಕೆ.
ಅದು ನಾನು ಅವ್ರ ಬಗ್ಗೆ ನಾನು ದೂರ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಆದ್ರೆ ನನಗೊಂದೇನಂತ ಹೇಳಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕುವೆಂಪು ಔಟ್ಡೋರ್ ಆಡಿಟೋರಿಯಂ ಮಾಡ್ಬೇಕಂತ ಹೇಳಿ ಈ ಕೌನ್ಸಿಲ್ನ ಬಜೆಟಲ್ಲಿ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ.
ಓಕೆ.
ಒಂದು 80ರಿಂದ 1 ಕೋಟಿ ರೂಪಾಯಿ ಅಷ್ಟು ಔಟ್ಡೋರ್ ಆಡಿಟೋರಿಯಂ ಮಾಡ್ಬೇಕು. ಸುಮಾರು 4,000ರಿಂದ 5,000 ಪ್ರಾವಿಷನ್ ಮಾಡಿದ್ದೇನೆ.
ಅಂದರೆ ಈ ವರ್ಷ ಬಜೆಟ್ನಲ್ಲಿ ಇತ್ತು ಅದು. ಎಸ್ ಓಕೆ.
80 ಲಕ್ಷ ಪ್ರಾವಿಷನ್ ಮಾಡಿಕೊಂಡು ಬಜೆಟಲ್ಲಿ ಪ್ರಾವಿಷನ್ ಮಾಡಿ ನಿರ್ಣಯ ತಗೊಂಡು ಅದನ್ನ ಸದ್ಬಳ, ಅದನ್ನ ನೀವು ಹೇಳಿದ ಗ್ರಾಂಟಿಂಗ್ ಇಂಪಾರ್ಟೆಂಟ್ ಆಗ್ತದೆ. ಗ್ರಾಂಟ್ ಹೆಂಗೆ ಬಳಸ್ಕೊಬೋದು ಅಂತ ಹೇಳಿ ಕೆಲವು CMಗೆ ಒಂದು ನಾವು ಅದನ್ನ ಮೆಮೊರಂಡಮ್ ಕೊಟ್ಟಿದ್ದೇವೆ.
ಓಕೆ. ಹ್ಮ್
ಮತ್ತು ಅದ್ರ ಜೊತೆಯಲ್ಲಿ ಹರಿಪ್ರಸಾದ್ ಸರ್ ಅವರು, ನಮ್ಮ BK Hariprasad ಅವರು, ಅವರಿಗೂ ನಾವು ಕೇಳ್ಕೊಂಡಿದ್ದೇವೆ.
ಓಕೆ.
ಮತ್ತು ಮಧು ಬಂಗಾರಪ್ಪನವರು ಕೇಳ್ಕೊಂಡಿದ್ದೇವೆ, MLC Balkish Banu ಕೇಳ್ಕೊಂಡಿದ್ದೇವೆ, ಸಂಸದರು ಅಂತ ರಾಘವೇಂದ್ರ ಅವರು, ಜ್ಞಾನೇಂದ್ರ ಅವರು ಕೇಳ್ಕೊಂಡಿದ್ದೇವೆ, ಸ್ವಲ್ಪ ಅನುದಾನಗಳನ್ನು ಕೊಡಿ ಅಂತ ಹೇಳಿ. ಈಗ ಅದರಲ್ಲಿ ಅನುದಾನ ಖಂಡಿತವಾಗಿ ಕೊಡ್ತಾರೆ ಅವರು, ಖಂಡಿತವಾಗಿ ಕೊಡ್ತಾರೆ.
ಕೊಡುವ ಭರವಸೆ ನೀಡಿದಾರ?
ಆದ್ರೆ the ವರ್ಕಿಂದು ಡಿಲೇ ಪ್ರೊಸೆಸ್ ಆಗಬಾರ್ದು. ಯಾಕೆ ನೀವು ಹೇಳ್ದಂಗೆ ಅವಧಿಗಳು ದಾಟಿ ಹೋಗ್ತಿದ್ದಂಗೆ ಮತ್ತೆ ಅನುಕೂಲ ಆಗೋದಿಲ್ಲ ಅಂತ ಹೇಳಿ ನಾವು ಪಟ್ಟಣ ಪಂಚಾಯತ್ ನಿರ್ಣಯ ತಗೊಂಡು ಎಂಟರ್ಪ್ರೈಸಸ್ ಫಂಡ್ ಅನ್ನು ಅದಕ್ಕೆ ಬಳಸಬೇಕಂದ್ರೆ ರಿಟರ್ನ್ಸ್ ಬರ್ತದೆ ಅದರಲ್ಲಿ.
ಎಸ್
ನಮಗೆ ಆದಾಯ ಉಂಟು. ಒಂದ್ಸತಿ ಔಟ್ಡೋರ್ ಆಡಿಟೋರಿಯಮ್ 48, 61 ದೊಡ್ಡ ವೇದಿಕೆ ಮಾಡಿದ್ರೆ, ನಮ್ಮನ್ನು ಲಾಸ್ಟ್ ಟೈಮ್ ಆಳ್ವಾಸ್ ಕಾರ್ಯಕ್ರಮ ಮಾಡಿದಾಗ ಒಂದು ವೇದಿಕೆಗೆ 50,000 60,000 ಬಿದ್ದಿತ್ತು ನಮಗೆ. ಈ ದೊಡ್ಡ ಒಂದು ಮಟ್ಟದ ಒಂದು ಪರ್ಮನೆಂಟ್
ಎಸ್ ಕರೆಕ್ಟ್. ಒಂದು ಪರ್ಮನೆಂಟ್ ಆಗಿ ಆಡಿಟೋರಿಯಂ ಮಾಡಿದ್ರೆ ಇದು ಎಸ್
ಮಾಡಿದ್ರೆ ಸೋರ್ಸ್ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಮತ್ತು ನಾವು ಸರಿ ನಮ್ಮ
ಪಟ್ಟಣ ಪಂಚಾಯತಿಗೆ ಒಂದು ರೀತಿಯಲ್ಲಿ ಆದಾಯ ಬರುತ್ತೆ.
ಆದಾಯ ಬರ್ತದೆ ಮತ್ತು ಪಟ್ಟಣದ ಕಾರ್ಯಕ್ರಮಗಳಿಗೆ ಮೆರುಗು ಹಚ್ಚಿಸುವಂತ ಒಂದು ವೇದಿಕೆ ಆಗತ್ತೆ.
ಎಸ್ ಕರೆಕ್ಟ್.
ಅದಕ್ಕೆ ನಾವು ಈಗ ಏನು ಮಾಡಿದೀವಿ ಅಂದ್ರೆ, ಒಂದು DUDCಗೆ ಜಿಲ್ಲಾಧಿಕಾರಿಗಳ ಪ್ರಸ್ತಾವನೆ ಸಲ್ಲಿಸಿದ್ವಿ.
ಹ್ಮ್
ಜಿಲ್ಲಾಧಿಕಾರಿಗಳು ಅಲ್ಲ ನಮ್ಮ DMA ಅಂತ ಕಳಿಸಿದ್ದಾರೆ. ಈಗ DMA ಅಂತ 2-3 ಸತಿ ಲೆಟರ್ ಕರೆಸ್ಪಾಂಡಿಗಳು ಆಗಿದ್ದಾವೆ. ಈ ವಾರದಲ್ಲಿ ಅದನ್ನು ಸಿಗುವಂತ ಸಾಧ್ಯತೆ ಇದೆ. ಈ ವಾರದಲ್ಲಿ ಅದನ್ನು ಅನುದಾನ ಬಳಸ್ಕೊಳ್ಳಿ ಅಂತ ಸಿಕ್ಕ ತಕ್ಷಣದಲ್ಲಿ ಒಂದು ಟೆಂಡರ್ ಕರೆದು ಕುವೆಂಪು ಅವರ ಔಟ್ಡೋರ್ ಆಡಿಟೋರಿಯಂ ಮಾಡಬೇಕಂತ ಕಲ್ಪನೆ ಇಟ್ಕೊಂಡಿದೆ. ಖಂಡಿತವಾಗೂ ನಾನು ಮಾಡುವಂತ ಪ್ರಯತ್ನ ಮಾಡ್ತೇನೆ.
ಓಕೆ. ರೆಹಮತುಲ್ಲಾ ಅಸಾದಿ ಅವರೇ, ಈಗ ಪ್ರಮುಖವಾಗಿ ಆ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ನ ಸದಸ್ಯರದ್ದು, ಕಾಂಗ್ರೆಸ್ನ ಬೋರ್ಡ್ ಇರುವಂಥದ್ದು. ಮುಂದೆ ಈಗ ಒಂದು ವರ್ಷ ಅವಧಿಯಲ್ಲಿ ಮತ್ತೆ ಚುನಾವಣೆ ಬರುತ್ತೆ ಮುಂದಿನ ವರ್ಷ. ಆ ಒಂದು ಸಂದರ್ಭದಲ್ಲಿ ಮತ್ತೆ ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯ ಇದೆಯಾ?
ಈಗ ನಾವು ಸಾಕಷ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಪ್ರಣಾಳಿಕೆಗಳನ್ನು ಕೊಟ್ಕೊಂಡು ಬಂದಿತ್ತು.
ಹ್ಮ್
ಕುಡಿಯುವ ನೀರಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಸ್ನೇಹಮಯ ಆಡಳಿತ ಕೊಡ್ತೀನಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಭರವಸೆಯನ್ನು ಕೊಟ್ಟು ಬಂದ್ವಿ. ಜನರಿಗೆ ಭರವಸೆಗೆ ಪೂರಕವಾಗಿ ನಮ್ಮ ಆಡಳಿತ ನಾವು ಮಾಡಿದ್ದೇವೆ.
ಓಕೆ.
ನೀವು ಹೇಳಿದ ಕೆಲವು ಟೈಮಲ್ಲಿ ಏನಾಗುತ್ತೆ, ನಾವು ಎಷ್ಟೇ ನಾವು ಹೇಳಿದ್ರು ಸಹ ಒಂದೇನಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಆರ್ಥಿಕತೆ ಆಧಾರದ ಮೇಲೆ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಆದರೆ ಅದನ್ನು ಖಂಡಿತವಾಗಿ ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ. ಒಂದು ದೊಡ್ಡ ಸಾಧನೆ ಏನಂತ ಹೇಳಿದ್ರೆ, ನಮ್ಮಲ್ಲಿ ಇಂಜಿನಿಯರ್ ಇರಲಿಲ್ಲ.
ಎಸ್.
ಒಂದು 7-8 ವರ್ಷ ಆಗಿತ್ತು ಇಂಜಿನಿಯರ್ ಇಲ್ಲದೆ. ಇಂಜಿನಿಯರ್ ಸಹ ನಾವು ಈ ಸತಿ ಉಂಟು, ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಮಾಡಿರುವಂಥದ್ದು ಇಂಜಿನಿಯರ್ ಸಹ ಬಂದಿದೆ, ನಮ್ಮಲ್ಲಿ ಹಾಕ್ಸಿದ್ದಾರೆ. ಈಗ ನಾವು ಹೆಲ್ತ್ ಇನ್ಸ್ಪೆಕ್ಟರ್ ಇರಲಿಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿಂದ ಸೀನಿಯರ್, ಅವರು ಸೀನಿಯರ್ ಪ್ರಮೋಷನ್ ಆಗಿ ಭದ್ರಾವತಿಗೆ ಹೋಗಿದ್ರು, ಖಾಲಿ ಇತ್ತು. ಸರ್ಕಾರ ಮೊನ್ನೆ ಸಹ ಮಾಡಿದೆ.
ಓಕೆ.
ಈ ಸರ್ಕಾರ ನಮ್ಮ ಪೌರಾಡಳಿತ ರಹೀಂ ಖಾನ್ ಅವರು ಸಹಕಾರ ಕೊಟ್ಟಿರುವಂಥದ್ದು. ಇದೆಲ್ಲವೂ ಸಹ ನಮ್ಮ ಸ್ಟಾಫ್ ಸಹ ನಮ್ಮಲ್ಲಿ ಫುಲ್ ಆಗ್ತಾ ಇದೆ. ಅದ್ರ ಜೊತೆ ಕೆಲಸ ಕಾರ್ಯಗಳು ಸಹ ವೇಗವಾಗಿ ಹೆಚ್ಚಿಸುವಂಥ ಪ್ರಯತ್ನ. ಮತ್ತು ಎಲ್ಲಕ್ಕಿಂತ ದೊಡ್ಡದು ಸಾಧನೆ ಏನಂತ ಹೇಳಿದ್ರೆ, 2017ರಲ್ಲಿ ಬಿ ಖಾತಾಗಳನ್ನ ಏನಾಗಿತ್ತಂದ್ರೆ ಅನಧಿಕೃತವಾದ ಲೇಔಟ್ಗಳನ್ನು ರದ್ದುಗೊಳಿಸಿತ್ತು ಸರ್ಕಾರ 2017ರಲ್ಲಿ. ಈಗ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಈಗ ರೀಸೆಂಟಾಗಿ 3 ಮಂತ್ಸ್ ಬ್ಯಾಕ್ ಉಂಟಲ್ಲ, ಬಿ ಖಾತಾಗಳನ್ನು ಕೊಡಬೇಕು ಅಂತ. ಬಿ ಖಾತಾ ಅಂದ್ರೆ ಅದನ್ನ ಅನಧಿಕೃತ ಅಂತಲ್ಲ, ಅದು ಪ್ರೊಸೀಜರ್ ಲ್ಯಾಪ್ಸ್ ಇರುವಂಥದ್ದನ್ನು ಅಧಿಕೃತಗೊಳಿಸ್ತಿರುವಂಥ ಸರ್ಕಾರ. ಇದರಿಂದ ನಮ್ಮ ಪಟ್ಟಣ ಪಂಚಾಯತಿ ಸುಮಾರು 146, 40ರಿಂದ 150 ಅರ್ಜಿಗಳು ನಮ್ಮಲ್ಲಿ ಬಂದಿದ್ದಾವೆ. ಅದೆಲ್ಲರಿಗೂ ಸಹ ಮೊದಲು ಅವ್ರದ್ದೇ ಆಸ್ತಿ, ಅವರಿಗೆ ಲೋನ್ ಆಗ್ತಿರ್ಲಿಲ್ಲ, ಅವ್ರಿಗೆ ಲೈಸೆನ್ಸ್ ಆಗ್ತಿರ್ಲಿಲ್ಲ, ಅವ್ರು ಯಾವುದೇ ರೀತಿ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಈಗ ಹಂಗಿಲ್ಲ. ಈಗ ಏನಂತ ಹೇಳಿದ್ರೆ ಬಿ ಖಾತಾ ಕೊಡ್ತಾ ಇದ್ದೇವೆ, ಈಗೆಲ್ಲವೂ ಸಹ ರೆಡಿ ಮಾಡಿ ಇಟ್ಕೊಂಡು ಬಿ ಖಾತಾ ಕೊಡ್ತಾರೆ ಸರ್ಕಾರ. ಸರ್ಕಾರ ಅದು ಕೊಟ್ಟ ದೊಡ್ಡ ಕೊಡುಗೆಗಳು ಅದೆಲ್ಲವೂ ಸಹ ಕಾಂಗ್ರೆಸ್ ಆಡಳಿತಕ್ಕೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ತದೆ ನಾನು ಭಾವಿಸ್ತಿದ್ದೇನೆ. ಪಂಚಾಯತಿ ಅಧ್ಯಕ್ಷರು ಸದಸ್ಯರ ಆಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ನಮ್ಮ ಪಟ್ಟಣದ ಜನತೆ. ಅದರಲ್ಲಿ ವಿಶೇಷವಾಗಿ ನಾವು ಪ್ರಥಮ ಬಾರಿ ಗೆದ್ದಂಥ ಸಂದರ್ಭದಲ್ಲಿ ವಾರ್ಡ್ ನಂಬರ್ 5ನ ವಾರ್ಡ್ ನಂಬರ್ 6ರಲ್ಲಿ ಜನ ನನ್ನ ಗೆಲ್ಲಿಸಿದ್ರು. ಅದಾದ ನಂತರಲ್ಲಿ ವಾರ್ಡ್ ನಂಬರ್ 5ರಲ್ಲಿ 2 ಸತಿ ಜನ ನನ್ನ ಗೆಲ್ಲಿಸಿದ್ರು. ಈಗ ಪ್ರೆಸೆಂಟು ನನಗೆ ವಾರ್ಡ್ ನಂಬರ್ 15ನ ಜನ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅವಕಾಶ ಆಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಪಕ್ಷದ ನಾಯಕರಿಗೂ ಅಷ್ಟೇ, ಸಂದರ್ಭಕ್ಕೆ ತಕ್ಕಂಥ ನಾಯಕರುಗಳು ನನಗೆ ತುಂಬ ಸಹಕಾರಗಳನ್ನ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಕೊಟ್ಟಿರೋ ಸಂದರ್ಭದಲ್ಲಿ ನನಗೆ ಒಂದೇನಂತ ಹೇಳಿದ್ರೆ, ಚುನಾವಣೆ ಬಂದಾಗ ಮಾತ್ರ ನಮ್ಮ ಪಕ್ಷದ ಆ್ಯಂಗಲ್ ಇರ್ತದೆ. ಅದನ್ನ ಕೆಲಸ ಮಾಡೋ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ತೊಗೊಂಡು ಹೋಗುವಂಥ ಪ್ರಯತ್ನ ಮಾಡುವಂಥದ್ದು. ಮತ್ತು ಯಾವ ಪಕ್ಷದಲ್ಲಿ ನಾವು ಒಂದು ಕೆಲಸ ಮಾಡ್ತೀವಿ ಆ ಪಕ್ಷ ಆಡಳಿತಕ್ಕೆ ಬರಬೇಕನ್ನೋಂಥ ಕಾನ್ಸೆಪ್ಟನ್ನು ಮಧ್ಯೆ ಇಟ್ಕೊಂಡ್ ಬಂದಿರುವಂಥದ್ದು. ಈಗ ನನಗೆ ಪಕ್ಷದ ನಾಯಕರು ನನಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಈ ಮಾಧ್ಯಮದ ಮುಖಾಂತರವಾಗಿ ನಾವು ಅವರಿಗೆ ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ರೆಹಮತುಲ್ಲಾ ಅಸಾದಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 4 ಬಾರಿ ಸದಸ್ಯರಾದ ವಿಚಾರ ಆಗಿರ್ಬೋದು, 2 ಬಾರಿ ಅಧ್ಯಕ್ಷರಾದ ವಿಚಾರ, 2 ಬಾರಿ ಉಪಾಧ್ಯಕ್ಷರಾದ ವಿಚಾರ, ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು, ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸಗಳಾಗಿದ್ದಾವೆ, ಹಾಗೆ ನೀವು ಕಂಡಿರುವಂತಹ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗುವಂತಹ ಕೆಲಸಗಳಾಗಿರ್ಬೋದು, ಆಶ್ರಯ ನಿವೇಶನದ ಹಂಚಿಕೆ ಕುರಿತಾಗಿ, ಹಾಗೆ ಒಂದು ರಂಗಮಂದಿರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ 4 ಬಾರಿ ಸದಸ್ಯರಾಗಿ, 2 ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ರೆಹಮತುಲ್ಲಾ ಅಸಾದಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.